ಹಾಯ್, ನಮಸ್ಕಾರ ಎಲ್ರಿಗೂ. ನಂಗೆ ಹುಷಾರಿಲ್ಲ, ಅದಕ್ಕೆ ವೀಡಿಯೋಸೇ ಮಾಡಿಲ್ಲ ಒಂದು ವಾರದಿಂದ. ಅದಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ವಾಯ್ಸು ಎಲ್ಲ ಹೋಗ್ಬಿಟ್ಟಿದೆ. ಟ್ರಿಪ್ ಹೋಗಿದ್ದೆ ಒಂದು ವಾರ ಟ್ರಿಪ್ಪು ಟ್ರಿಪ್ಪುಗೋಸ್ಕರ ಬಂದು ಫುಲ್ಲು ಹುಷಾರಿಲ್ಲ, ಅದಕ್ಕೆ ವೀಡಿಯೋಸ್ ಮಾಡಿಲ್ಲ.
ಗೌರಿ ತಗೋ.
ಮಕ್ಳನ್ನ ನೋಡಿ, ಏನಮ್ಮ ನಾನು ಟ್ರಿಪ್ ಹೋಗಿದ್ದೆ ಅಂತ ಜಾಲಿ ಜಾಲಿ ನಾನಿಂದು.
ನಾನು ಯಾವಾಗಲೂ ಜಾಲಿ, ನೀನು ಇಲ್ಲ ಅನ್ನೋ ಫೀಲೇ ಇಲ್ಲ. ಒಬ್ಳು ಮಗಳೇ ಇಲ್ಲ ಅಂದ್ರೆ ಏನು ನಡೆಯುತ್ತೆ? ಮನೆ ತುಂಬ ಮಕ್ಕಳಿದ್ದಾರೆ, ಜಾಲಿ ಜಾಲಿ. ಏನಕ್ಕೆ ಬೇಜಾರಾಗುತ್ತೆ?
ನನಗೆ ಹುಷಾರಿಲ್ಲ ಅಂತ ನಿನಗೆ ಬೇಜಾರೇ ಇಲ್ವಾ?
ಏನು ಬೇಜಾರು ಅದು ಇದ್ದೇ ಇರುತ್ತೆ. ನಾನೇನು ಮಾಡಲಿ? ನಿಂಗೆ ಬೇದಿ ಆದರೆ ನನ್ನ ವೃತ್ತಿಗೆ ಪ್ಲಾಸ್ಟರ್ ಹಾಕ್ಲಾ?
ಏನಂತಾನೆ, ಒಂದೇ ಬೀದಿ.
ನೀನು ಒಂದೇ ಬೇದಿ ಆದರೆ ನೀನು ಪ್ಲಾಸ್ಟರ್ ಹಾಕ್ಲಾ? ನಾನು ಬಂದಲ್ಲಿ ಹೋಗೋದು ಗಲೀಜುಗಳು ಹೋದ್ರೆ ಒಳ್ಳೇದೇ, ಒಳ್ಳೇದು ಹೋದ್ರೆ ಸ್ವಲ್ಪ ಹೊಟ್ಟೆ.
ವೀಡಿಯೋಸು ವೀಡಿಯೋಸ್ ಹಾಕಿಲ್ಲ ಅಂದರೆ ಲೆಂತಿ ವೀಡಿಯೋಸ್ ಮಾಡಿ ಅಂತ ಕಮೆಂಟ್ ಹಾಕ್ತಾರೆ ಜನ. ನಾನೇ ಇರಲಿಲ್ಲ ಒಂದು ವಾರ.
ಇನ್ಸ್ಟಾದಲ್ಲಿದೆಯಾ?
ಯೂಟ್ಯೂಬ್ಗೆ ವೀಡಿಯೋನೇ ಹಾಕಿಲ್ಲ, ಲೆಂತಿ ವೀಡಿಯೋಸು ಅಂತ ಜನ ಕೇಳ್ತಾರೆ. ವೀಡಿಯೋ ಹಾಕ್ಬೇಕಲ್ವ ನಾವು? ಒಂದು ವಾರ ಆಯಿತು ನಿಂದು, ಅಲ್ಲ ಏಯ್ಟ್ ಡೇಸ್ ಆಯಿತು ವ್ಲಾಗ್ ಬಿಟ್ಟು ನಿನ್ನ ಚಾನಲಲ್ಲಿ ನಾವು.
ನನಗೆ ಬರಂಗಿದ್ದಿದ್ರೆ ಟೆಕ್ನಿಕಲ್ ವರ್ಕು ನಾನು ಮಾಡ್ಕೊತಿದ್ದೆ. I am dependent.
ಕರಿ ಮಕ್ಳಿನ ಮಕ್ಳನ್ನಾದ್ರೂ ತೋರಿಸು ಇವತ್ತು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. <laughs> ಇದಕ್ಕೆ ತೆಂಗಿನಕಾಯಿ ಇಷ್ಟ, ತಗೊಳ್ಳೆ.
ಕರ್ಕಬ ಇಲ್ಲಿ ಮೇಲೆ ಕರ್ಕಬ.
ಬಾ ಬಾ ಇಲ್ಲಿ ಬಾ. ಅಪ್ ಗೌರಿ ಬಾ, ತೆಂಗಿನಕಾಯಿ ನೀನ್ ಬಾಲಿ ಬಾರೆ.
ಹೆಂಗಾಡ್ತಾಳೆ ನೋಡೋಣ, ಹೆಂಗಾಡ್ತಾಳೆ.
ಅಲ್ಲೇ ಕೊಡ್ಬೇಕಂತೆ ಅವಳಿಗೆ, ಇಲ್ಲೇ ಕೊಡ್ಬೇಕು ಅವಳಿಗೆ.
ಆಯಿತು ಕೊಡು.
ಏಯ್ ಅಕ್ಕ ಬಾಸವ್ರು ಇಲ್ಲೇ ಇದ್ದಾರೆ.
ತೆಂಗಿನಕಾಯಿ ತಿನ್ನೋ ಬೆಕ್ಕು.
ಅಮ್ಮ ತೆಂಗಿನಕಾಯಿ ಇಷ್ಟ ಅವಳಿಗೆ, ಅಮ್ಮನಿಗೂ ಇಷ್ಟ ಮಗಳಿಗೂ ಇಷ್ಟ. ಬಾರೆ
ಕರಿ, ಎಲ್ಲರನ್ನ ಕರಿ.
ಬೇಬಿ ಕಾಮ್.
ನಮ್ಮ ಮನೇಲಿ ಬೆಕ್ಕು ತೆಂಗಿನಕಾಯಿ ತಿನ್ನುತ್ತೆ, ನಿಮ್ಮ ಮನೇಲಿ ಏನು ತಿನ್ನುತ್ತೆ? ಆಯ್ ಸೊಸೆ. ಏ ಸೊಸೆ ನನಗೇನಾಗಬೇಕು ಅವಳು? ನಿನಗೆ ಸೊಸೆ ಆದರೆ ನನಗೆ ನಾದ್ನಿ ಅಂತೆ.
ನಾದ್ನಿ ಬೇಕು ನಿನಗೆ.
ನಾದ್ನಿ ಡುಮಿ
ಅಕ್ಕ ಅಲ್ಲ, ತಂಗಿ ಅಲ್ಲ, ಪುಗ್ಗಿದಾಸನ್ ಪುಗ್ಗಿದಾಸನ್ ಹೆಂಡತಿ ಅಲ್ಲ, ನಾದಿನಿ ನಿನ್ನ ನಾದಿನಿ.
ಬಾರ ಬೇಬಿ ನಾಯಿ. ಮಕ್ಕಳ ಬಂದ್ರು, ಎಲ್ಲ ಬಂದ್ರು ಮಕ್ಕಳ. ಎಷ್ಟು ದಿನ ಆಯಿತು ಮಕ್ಕಳ?
ಎಲ್ಲ ನಿದ್ದೆ, ಎಲ್ಲ ನಿದ್ದೆ.
ಎಲ್ಲಾರನ್ನೂ ತೋರಿಸಿ. ಎಷ್ಟು ದಿನ ಆಯಿತು ಮಕ್ಕಳ ಬಂದರು? ಎಲ್ಲಾರ್ಗೂ ಕಾಯಿ ತಿನ್ನಿಸ್ತಾ ಇದೀಯ ನೀನು?
ಅವನು ತಿನ್ನಲ್ಲ.
ಕರಿಯಮ್ಮ ಈ ಕಡಿಕೆ, ಎಲ್ಲಾರನ್ನೂ ಕರಿಯಮ್ಮ. ಕುರ್ಕುರನ್ನಮ್ಮ
ಎಲ್ಲಮ್ಮ ಕುರಿ ಪರಿ ಗೌರಿ ಬೇಬಿ ಪುಟ್ಟಿ ಇಷ್ಟೇ ಇರೋದು.
ಕರಿ, ಕುರ್ಕುರುನು.
ಪರಿ
ಕುರಿ ಡುಮ್ಮಿ ನೋಡಿ ಹೆಂಗ್ ಬರ್ತಾಳೆ, ಬಾಲೆ ಎತ್ಕೊಂಡು ನಂದು ಅದೇ ಅಂತ.
ನೀನು ಅದೇ ಎಂಜಲ್ ಮಾಡಬಾರ್ದು, ಕೇಳ್ಬೇಕು ಸಾಕು.
ಅವ್ವ ಅವ್ವ ಬಾರೇ,
ಅವ್ರಿಗೆಲ್ಲ ನಿದ್ದೆ ಮೂಡು, ಇನ್ನೂ ಎದ್ದು ಬಂದಿಲ್ಲ.
ಕರ್ಕಬಾ ಇಲ್ಲಿ ಎಲ್ಲಾರನ್ನೂ, ಎಲ್ಲ ಮಕ್ಳನ್ನ ತೋರ್ಸೋಣ. ಎಷ್ಟು ದಿನ ಆಯ್ತು ಯೂಟ್ಯೂಬಲ್ಲಿ ಮಕ್ಳನ್ನ ಮಕ್ಕ ತೋರಿಸಿ. ಚೆನ್ನಾಗಿ ಚಿಕ್ಕಮಗಳೂರು ಟ್ರಿಪ್ ಹೊಡ್ಕೊ ಬಂದೆ. ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಪ್ರಮೋಷನ್ ಕರೆದಿದ್ರು. ಫುಲ್ಲು ಫುಡ್ ಪಾಯ್ಸನ್ ಆಗ್ಬಿಟ್ಟು ಮಕ್ಕ ಎಲ್ಲ ಹೆಂಗೋಗ್ಬಿಟ್ಟಿತ್ತು ನಂದು. ಆಯ್ತಾ ಎಲ್ಲ ಫ್ರೆಂಡ್ಸ್, ವಾಯ್ಸ್ ಕೀಸ್ ಎಲ್ಲ ಹೋಗ್ಬಿಟ್ಟಿದೆ. ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ, ರೀಲ್ಸ್ ಮಾಡೋಕ್ಕಾಗ್ತಿಲ್ಲ. ಯಾರಿಗೆ ಹೇಳಿ ರಸಾಕ್ತಾರ? ಫುಲ್ಲು ಇಂಜೆಕ್ಷನ್ ಹಾಕ್ಸ್ಕೊಬಂದಿದ್ದೀನಿ.
ಯಾವಾಗಲೂ ಹಸ್ ಅಕ್ಸಿ ಅಕ್ಸಿ.
ಬರೀ food poison food poison food poison. ಎಲ್ಲಿ ಗೊತ್ತಾಗಿದ್ದು? ತುಮಕೂರು ಹತ್ರ ಬರ್ಬೇಕಾದ್, ತುಮಕೂರಲ್ಲ ಕುಣ್ಗೋಲ್ ಹತ್ರ ಬರಬೇಕಾದ್ರೆ, ಕುಣ್ಗಲ್ ಹತ್ರ ಎಂಪೈರ್ ಹೋಟೆಲ್ ಇದೆ ಗೊತ್ತಾ, ಅಲ್ಲಿ ಹೋಗ್ಬಿಟ್ಟು ಒಂದು ಗೀ ರೈಸ್ ತಿಂದಿರೋದಷ್ಟೇ. ಗಾನ್ ಕೇಸ್ ಮೂರು ದಿನದಿಂದ ಫುಲ್ಲು ಒಂದೇ ಬೀದಿ. ನಾನೊಬ್ಳಿಗೆಲ್ಲ ಅಲ್ಲಿ ತಿಂದವ್ರು ಎಲ್ಲರಿಗೂ ಆಗಿದೆ ಹೊಟ್ಟೆ ಅಪ್ಸೆಟ್ಟು. ಇಷ್ಟು ದಿನ ತಿರುಗಿದ್ದು ಏನಾಗಲಿಲ್ಲ, ಅಲ್ಲಿ ತಿಂದಿದ್ಮೇಲೆ ಹೊಟ್ಟೆ ಕೆಟ್ಟೋಗಿದೆ ನಮಗೆ. ಅದಕ್ಕೆ ಏನು ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ, ಆ್ಯಕ್ಟಿವ್ ಇರೋಕ್ಕಾಗ್ತಿಲ್ಲ, ತಲೆ ಎಲ್ಲ ಕೆಟ್ಟೋಗಿದೆ ನನಗೂ. ಅದಕ್ಕೆ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಇವತ್ತು ತಿಕ್ಲು ರಸ, ಪಾನಿಪುರಿ ರಸ ತೋರಿಸಿದ್ನಲ್ವ, ಆ ರಸ ಮಾಡ್ಕೊಂಡು ಕುಡಿಬೇಕಂತ ಡಿಸೈಡ್ ಆಗಿದ್ದೀನಿ. ಯಾಕೆ ಅಂದರೆ ಒಂಥರ ಗಂಟ್ಲೆಲ್ಲ ಕೆಟ್ಟೋಗಿದೆ. ಏ ಬಾರೇಮ್ಮ ಗುಲಾಬಿ, ಗುಲಾಬಿ ಗುಲಾಬಿಗೆ ಬರೀ ಅಕ್ಷಿ ಅಕ್ಷಿ ಅಕ್ಷಿ, ಬೇರೆ ಏನು ಕೆಲಸ ಇಲ್ಲ ಅವಳಿಗೆ. ಗುಲಾಬಿ ಅಲ್ಲೋಡು ಬಾಲೆ ಬೇಬಿ, ಮಮ್ಮಿ ಬೇಬಿ, ಕುಟ್ಟಿ ಬೇಬಿ, ಅಮ್ಮು ಚಿನ್ನಿ ಬಾರೇಮ್ಮ. ಪಾಪ ನನ್ನ ಮಗು ಸಣ್ಣ ಆಗ್ಬಿಟ್ಟಿದೆ, ಬಾ ಮಗನೇ, ಪಾಪು ಬಾ ಇಲ್ಲಿ.
ಪುಟ್ಟಿ ಪರಿ
ಪುಟ್ಟಿ ಬಾರೇ, ಪುಟ್ಟಿ ಪರಿ ಎಲ್ಲ ಬನ್ನಿ ಫ್ರೆಂಡ್ಸ್. ಅಕ್ಕಗೆ ಗಂಟ್ಲು ನೋತದೆ ಫ್ರೆಂಡ್ಸ್, ಮಾತಾಡೋಕ್ಕಾಗಲ್ಲ ಫ್ರೆಂಡ್ಸ್. ಬಾರೋ ಇಲ್ಲಿ
ಕರೀತದಳೆ, ಬಂದ್ರು ಮರ್ಯಾದೆ ಕೊಟ್ರು. ಅವ್ಳಿಗೇನ್ ಮರ್ಯಾದೆ ಇಲ್ಲ, ಮಾನ ಮರ್ಯಾದೆ ಏನಿಲ್ವೇನೋ ನಿಮ್ಮ ಅಕ್ಕನ್ಗೆ.
ಬಾ. ಕರಿಯಮ್ಮ ಎಲ್ಲಮ್ಮ
ಯಾರು ಬರ್ತಿಲ್ಲಮ್ಮ, ನಿದ್ದೆಗಣ್ಣು. ಎದ್ಮೇಲೆ ಅರ್ಧ ಗಂಟೆ ನೀನ್ ಕೆಲಸ ಮಾಡಿದ್ರೆ ಹೆಂಗ್ ಮಾಡ್ತೀಯಳು ಹಂಗೆ ಅವರು.
ಬಾ ಬಾ ಬೇಬಿ ಮಮ್ಮಿ
ಅವಳಿಗೆ ಯಾವಾಗ್ಲೂ ಕೆಮ್ಮು ನೆಗಡಿ.
ಬಾರೇಮ್ಮ ಬೇಬಿ ಮಾ. ಅವ್ವ ಕುರಿವಾ ಇಲ್ಲ ಕುರಿವಾ ಬಾವಾ, ಡುಮ್ಮಿ ಆಗಿದ್ದಾಳೆ ಅವಳು, ಡುಮ್ಮಿ.
ಅನ್ಬಾರ್ದು ಮತ್ತೆ ದೃಷ್ಟಿ ಆಗುತ್ತೆ ನನ್ನ ಮಕ್ಳಿಗೆ. ಮಮ್ಮ
ಗುಲಾಬಿ ಪುಟ್ಟಿ ಮಾತ್ರ ಬರಲ್ಲ.
ಯಾವತ್ತೂ ಅಷ್ಟೆ ಮಾತು ಕೇಳಲ್ಲ.
ಏಯ್ ಏಯ್ ಗುಮಣ ಗುಮಣ
ಬಾ ಬರೀ ಬಾ.
ಬನ್ರಿ ಮಕ್ಕಳ.
ಎಲ್ಲರಿಗೂ ಹಾಯ್ ಹೇಳಿ, ಎಲ್ಲರಿಗೂ ಹಾಯ್ ಹೇಳಿ.
Hello everyone.
ಈ ಕಡೆ ತಿರ್ಗೋ ನಾಯಿ
ಅಪ್ಪಪ್ಪಂತೆ ಯಾರಿಗೂ ಕೊಬೇಡ.
ತಿನ್ನಕ್ಕೆ
ಹಾಂ, ಎಲ್ಲ ಕುಂತವೆ.
ಇಲ್ಲಿ.
ಅಮ್ಮ, ಈ ಸತಿ ಪುಟ್ಟಿದ್ದು ಡಿಲ್ವರಿ ವಿಡಿಯೋ ನಾವು ಮಾಡೋಣಮ್ಮ.
ಅಯ್ಯೋ
ಡಿಲ್ವರಿ ವಿಡಿಯೋ ಮಾಡೋಣ.
ಹ್ಞೂ
ಜನಕ್ಕೆ ಸ್ವಲ್ಪ ಏನೋ ಮಕ್ಕಳು ತಿನ್ಬಿಡ್ತವೆ ಬೆಕ್ಕು ಮರಿ ಹಾಕ್ದಾಗ ಅಂತೆಲ್ಲ ಗಾಸಿಪ್ ಇದೆ.
ಹೌದು ಹೌದು, ಅದ್ರ ನಾವು ಲೈವಲ್ಲಿ ತೋರಿಸ್ಬೇಕು.
ಆ್ಯಕ್ಚುಲಿ ನನಗೂ ಯಾರೋ ಕೇಳಿದ್ರು ಮೊನ್ನೆ, ಬೆಕ್ಕು ಮರಿ ತಿನ್ಬಿಡುತ್ತಂತೆ ಹೌದಾ ಅಂತ. ಅದಕ್ಕೇ ನಾವು ಒಂದು ವಿಡಿಯೋ ಮಾಡಾಕೋಣ ಪುಟ್ಟಿ ಡಿಲ್ವರಿದು.
ಆಯ್ತಮ್ಮ ಆಯ್ತಮ್ಮ,
ಪುಟ್ಟಿದು ಇನ್ನೊಂದು ವಾರದಲ್ಲಿ ಡಿಲ್ವರಿ ಇದೆ. ನಮ್ಮ ಪುಟ್ಟಕ್ ಪುಟ್ಟಕ್ಕನ ಗಂಡ is baby, baby is the father.
ಖಂಡಿತ ಕರ್ಕೊಂಬತ್ತೀನಿ ಅವಳು. ಇಲ್ಲಿ ಹಿಡ್ಕೋ,
ಆಹಾ, ನನ್ನ ಮುದ್ದು ಮುದ್ದು ಮಕ್ಕಳ, ಮುದ್ದು ಮುದ್ದು ಮಕ್ಕಳ, ಹಾಯ್ ಮುದ್ದು ಮಕ್ಕಳ.
ಇರೋ ಬರ್ತೀನಿ, ಕರ್ಕೊಂಬರ್ತೀನಿ. ಪುಟ್ಟಿ
ಬನ್ರೋ ಇಲ್ಲಿ, ಹಿಂಗೆಲ್ಲ ಮಾಡಬಾರ್ದು ಪರಿಮಾ.
ಬಾ
ಥೂ ಗಲೀಜು, ಹೊಡಿತೀನಿ ಹೊಡಿತೀನಿ.
ಬಾ ಬಾ, ಬಂದು ನೋಡೆ ಪುಟ್ಟಿ.
ಬಾವಾ ಬಾ ಬಂಗಾರಿ.
ಬಾಮ್ಮ. ಅವಳು ಬಸ್ರಿ ಆಗ್ಲಿ ಬಾಣಂತಿ ಆಗ್ಲಿ ಕರೆದ ತಕ್ಷಣ ಬರೋದಕ್ಕೂ ನಮ್ಮ ಮನೆ ಇರೋದೊಂದು ನಾಯಿ ಅಂದ್ರೆ ಅವಳೆ. ಬಾಮ್ಮ, ಹತ್ತಕ್ಕಾಗುತ್ತಾ?
ಹತ್ತಕ್ಕಾಗಲ್ಲ ಅವಳಿಗೆ. ಅಲ್ಲ ಪುಟ್ಟಿ, ಹಾಯ್ ಪುಟ್ಟಿಕಾ. ಎಲ್ಲ ಎಲ್ಲ ಕೊಡಮೆ ಕೊಡಮೆ, ತಿಂಡಿ ತಿಂಡಿ ಕೊಡಮೆ, ನಾನು ಕೊಡ್ತೀನಿ ಎಲ್ಲರಿಗೂ. ಕೊಡಕ್ಕಿಲ್ಲ ನಾನು, ಕೊಡಕ್ಕಿಲ್ಲ ನಾ ಕೊಡಕ್ಕಿಲ್ಲ,
ಮೋಸ ಮಾಡಬೇಡ ಬಸ್ರಿಗೆ, ಕಣ್ಣು ಬರುತ್ತೆ ಅಂತಾರೆ. ಮೋಸ ಮಾಡಿದ್ರೆ ಬಸ್ರಿಗೆ ಕಣ್ಣು ಬರುತ್ತೆ ನಿಮ್ಗಳಿಗೆ. ಕೊಟ್ಬಿಡು ಮರ್ಯಾದೆಗೆ.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಬಾ ಪುಟ್ಟಿ ಬಾ, ಇಲ್ಲ ಹತ್ಬಿಟ್ಟು ಹತ್ತು ಕೊಡ್ತಾಳೆ.
ಮೊಮ್ಮಗಳೇ, ಓ ಬಾವಾ,
ಇರೆ ಹತ್ತೇಲಿ, ಹತ್ ಹಪ್
ಬೊಸರಿಗೆ ಯಾಕಮ್ಮ ಕಾಟ ಕೊಡ್ತೀಯ?
ಹತ್. ಬಸ್ರೀರು ಕೆಲಸ ಮಾಡಿದ್ರೆ ಚೆನ್ನಾಗಿ ಡೆಲಿವರಿ ಆಗುತ್ತೆ ಅಂತ ನಾನು ಅವಳಿಗೆ ಹೇಳ್ತಾ ಇದ್ದೀನಿ. ಬಾಮ್ಮ, ಆಗಲ್ವಮ್ಮ? ಆಗಲ್ಲ.
ನೋಡ್ರಿ ಮಕ್ಕಳ, ಎಲ್ಲ ಗುಡ್ ಗರ್ಲ್ ಆಗಿದ್ದೀರಾ, ಬ್ಯಾಡ್ ಬಾಯ್ಸ್ ಆಗಿದ್ದೀರಾ? ಗುಡ್ ಬಾಯ್ಸ್ ಬ್ಯಾಡ್ ಬಾಯ್ಸ್
ಹ್ಞೂ ಎಲ್ಲರಿಗೂ ತಿನ್ನಕ್ಕೆ ಕೊಡು ಮರ್ಯಾದೆಗೆ.
ಯಾರಲ್ಲ, ಯಾರು ಯಾರಿಗೂ ಕೊಡಲ್ಲ ನಾನು.
ನೋಡೆಲ್ಲ ಕೂತಿದ್ದಾರೆ, ಇಲ್ಲಿ ಹಾಕೊಟ್ಬಿಡು, ಎಲ್ಲ ಮೇಯ್ಕೊಂಡ್ಬಿಡ್ತಾರೆ.
ಹಾಂ, ಕುಂತಿರೋದು ನೋಡು, ತಿಂಡಿ ಕೊಡ್ತೀನಿ ಅಂದಿದ್ದಕ್ಕೆ.
ನೀವುಗಳು ಚಿಕ್ಕವರಿಂದ ಕೂತ್ಕೋತಿದ್ರಿ, ತಿಂಡಿ ತಕ್ಕೊಡು ಅಂದ್ರೆ ಅಪ್ಪನ ಜೋಬು ಅಮ್ಮನ ಜೋಬ್ನ ಪರ್ಸ್ ನೋಡ್ತಾ ಇದ್ರಿ, ಏನಾರು ಕೊಡಿಸ್ತೀರಾ ಅಂತ ಹಂಗೆ ತಿಳ್ಕೊ. ಅವಕ್ಕೂ ಆಸೆ ಪಾಪ.
ಮಕ್ಕಳ,
ಹೋಗ್ರು, ಅದೇನೋ ಕೊಡ್ತಾಳಂತೆ ಅಕ್ಕ. ಕುರಿರು ಸೇರ್ಕೊಂಡ್ಲು ಒಳಗಡೆ.
ಅಪ್ಪಪ್ಪ ಮಾಡ್ಸಿ ಎಲ್ಲರಿಗೂ ಸರಿ.
ಬಾ,
ಅಪ್ಪಪ್ ಅಪ್ಪಪ್, ಅಮ್ಮ ಬಂತು, ಬಸ್ರಿ ಬಂತು, ನನ್ನವ್ವ ಬಂತು, ಪುಟ್ಟವ್ವ. ಇಲ್ಲೋಡಿ ಇಲ್ಲಿ, ಇಲ್ಲೋಡಿ ಇಲ್ಲಿ,
ಮೋಸ ಮೋಸ ಮಾಡಬಾರ್ದು ಅಂತ.
ಇಲ್ಲೋಡಿ ಇಲ್ಲಿ, ನಿನ್ನ ಚಚ್ಚಾಕ್ಬಿಡ್ತಾರೆ ಇವಾಗ ಕೊಟ್ಟಿಲ್ಲ ಅಂದರೆ ನಿನ್ನ. ಹಾಂ,
ಗುಲಾಬಿ
ಯಾಕೆ ಹಿಂಗೆಲ್ಲ ಗೊರಕೆ ಹೊಡಿತಿದ್ದೀರ ಎಲ್ಲರೂ?
ಎಲ್ಲರಿಗೂ ನೆಗಡಿ, ಒಂದೇ ನೆಗಡಿ
ಅಪ್ಪಪ್ಪ ಮಾಡ್ಸು, ಅಪ್ಪಪ್ಪ ಮಾಡ್ಸು.
ಮಾಡ್ತಾರೆ. ಅವಳು ಸ್ಪೆಷಲ್ ರಾಣಿ ಅವಳು.
ಬೇಬಿ ತಿನ್ನೋದಿಲ್ಲ, ಬೇಬಿ ಓಡೋದ.
ಅವನಿಗೆ ಇಷ್ಟ ಫ್ಲೇವರ್ ಅಂದರೆ ಆಗಲ್ಲ ಅವನಿಗೆ. ಯಾಕೋ ನೀವು ಫ್ಲೇವರ್ ಈ ಸಲ ಚೇಂಜ್ ಮಾಡಿಬಿಟ್ಟ ಇಷ್ಟ ಇಲ್ಲ.
ಏ ಗುಂಡಮ್ಮ, ಮೂಗೆಲ್ಲ ಮಾಡ್ಕೊಂಡವಳೆ.
ಊಟ ಮಾಡ್ಬೇಕಾದ್ರೆ ಮೂಗು ಮೂತಿ ಎಲ್ಲ ಗಲೀಜು ಮಾಡ್ಕೋತಾರಲ್ಲ ಆ ಥರ.
ಅವ್ವ ಬಂಗಾರಿ, ಅವ್ವ ನನ್ನವ್ವ ಮುದ್ದು ಪುಟ್ಟು ಪರಿ, ಪುಟ್ಟು ಪಾಪ, ಪುಟ್ಟು ಗೌರಿ, ಎಲ್ಲ ಮುದ್ದು ಮಕ್ಕಳಮ್ಮ ನಮ್ಮ ಮನೇಲಿರೋವೆಲ್ಲ.
ಬಾ ತಗೋ.
ನೋಡಿಲ್ಲಿ ನೋಡಿಲ್ಲಿ ಹೆಂಗೆ ಹೆಂಗೆ ಆಡ್ತವೆ ನಿನ್ನ ಹತ್ರ ತಿಂಡಿ ಇಸ್ಕೊಳಕ್ಕೆ.
ಮಕ್ಕಳಲ್ವೇನೆ, ಗುಡ್ಡು ಮಕ್ಕಳಮ್ಮ ಇವರೆಲ್ಲ. ತಗೊಳ ಬೇಬಿ, ಈ ಫ್ಲೇವರ್ ಇಷ್ಟನಾ ನಿಂಗೆ?
ಏ ತಿನ್ನು ಬಂಗಾರ. ಅಯ್ಯೋ ನನ್ನ ಮಮ್ಮಿ ತಿಂತಾತೆ ಪಾಪ.
ಹಾಂ, ಅವನಿಗೆ ಈ ಫ್ಲೇವರ್ ಇಷ್ಟ. ನೀ ಲೈಟ್ ಕಲರ್ ತರ್ತೀಯಲ್ಲ ಇನ್ನೊಂದು ಬ್ಲೂ, ಅದಿಷ್ಟ ಇಲ್ಲ ಅವನಿಗೆ, ಇದಿಷ್ಟ.
ಚಿಕನ್ನ ಅದ್ಯಾವ್ದದು? ಟೂನಾನಾ?
ನೀನು ಡಾರ್ಕ್ ತಂದೆ ಇದಾ? ಆ ಟೂನಾನೇ ಇಷ್ಟಮ್ಮ ಮಕ್ಕಳಿಗೆ. ಗ್ರೇವಿನೂ ಇದೆ, ಟ್ರೀಟ್ಸು ಇದೆ, ಇಷ್ಟಮ್ಮ. ನಾನೇನಮ್ಮ ಮಾಡೋಣ? ಅವಳಿಗೊಂಚೂರು ಕೊಡ್ತೀನಿ ಇರೋ.
ಪರಿಮಾ ತಿನ್ನೆಮ್ಮ, ಎಲ್ಲ ಹೊಡಿತಾರೆ ಮುಲ್ಲೆಲ್ಲ ಹಾಕೊಂಡು ಮಗಿಗೆ.
ಅದು ಪೆದ್ ಪೆದ್ದಂಗೆ ಆಡ್ತಾಳೆ. ಅವರಮ್ಮ ಹೆಂಗಿದ್ದಾಳೆ, ಭಯನೇ ಇಲ್ಲ ಅವ್ರ ಅಮ್ಮನಿಗೆ. ಇದಕ್ಕೆ ಹುಟ್ಟು ಭಯ.
ಹಾಂ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲಿ ನಮ್ಮ ಪುಟ್ಟಿದ್ದು ಡೆಲಿವರಿ ತೋರ್ಸೋಣ.
ಎಷ್ಟು ಮಕ್ಳು ಹಾಕಿದ್ದಾರೆ, ಯಾವ್ಯಾವ ಕಲರ್ ಹಾಕ್ತಾಳೆ ಎಲ್ಲ ಗೊತ್ತಾಗತ್ತೆ ನಿಮಗೆ.
ಇನ್ನು ಎಷ್ಟು ದಿನ ಇದೆ ಅವಳಿಗೆ?
ಏ ಒಂದೇ ವಾರ ಟೈಮು.
ಟೈಮ್ ಆಗಿದೆ ಪುಟ್ಟಕ್ಕನಿಗೆ.
ಟೈಮ್ ಆದ್ರೇನೆ ಅವಳು ಟೆರಸ್ ಹತ್ತೋದು, ತರಲೆ ಮಾಡೋದು ಏನು ಮಾಡಲ್ಲ. ಫ್ಲೋರ್ ಲೆವೆಲಲ್ಲಿ ಆಟ ಆಡ್ಕೊಂಡು ಹಂಗೆ ಓಡಿ ಬಂದ್ಬಿಡ್ತಾಳೆ ಅವಳು.
ಓಕೆ, ನೆಕ್ಸ್ಟ್ ವಿಡಿಯೋ ನಮ್ಮ ಪುಟ್ಟಕ್ಕನ ಡೆಲಿವರಿ ತೋರ್ಸೋಣ. ಓಕೆ, ಬಾಯ್ ಬಾಯ್. ಮಕ್ಕಳೆಲ್ಲ ಬಾಯ್ ಮಾಡಿ. ಮಕ್ಳಿಗೆ ಯಾರು ದೃಷ್ಟಿ ಮಾಡಬೇಡಿ, ದೃಷ್ಟಿ ತೆಗೆದ್ಬಿಡಿ ಎಲ್ಲ ಅಲ್ಲಿಂದನೇ ಮುದ್ದು ಮಕ್ಕಳಿಗೆ.